ಅಡಿಕೆ ಕೃಷಿಯಲ್ಲಿನ ಫಸಲು, ಹಣ್ಣು ಉತ್ತಮವಾಗಿ ಬೆಳೆಯಲು ಮತ್ತು ಹೆಚ್ಚು ಆದಾಯ ಪಡೆಯಲು ಸೂಕ್ತವಾದ ನಿರ್ವಹಣಾ ಕ್ರಮಗಳನ್ನು ಅನುಸರಿಸಬೇಕಾಗುತ್ತದೆ. ಇದಕ್ಕಾಗಿ ಮಣ್ಣು, ಹವಾಮಾನ, ಸಸ್ಯ ಸಂಗೋಪನೆ, ನೀರಾವರಿ, ಗೊಬ್ಬರ, ತ್ಯಾಜ್ಯ ನಿರ್ವಹಣೆ, ರೋಗ ಕೀಟ ನಿಯಂತ್ರಣ, ಕಟಾವು ಮತ್ತು ಶೇಖರಣೆಯಂತಹ ಅಂಶಗಳನ್ನು ಗಮನದಲ್ಲಿರಿಸಬೇಕು. ಒಂದು. ಅಡಿಕೆ ಬೆಳೆಯಲು ಸೂಕ್ತ ಪರಿಸ್ಥಿತಿಗಳು. ಅಡಿಕೆ ಗಿಡಗಳಲ್ಲಿ ಉತ್ತಮ ಬೆಳೆಯಲು ಸರಿಯಾದ ಪರಿಸ್ಥಿತಿಯನ್ನು ಒದಗಿಸಬೇಕು. ಹವಾಮಾನ. ಅಡಿಕೆ ಗಿಡದ ಬೆಳವಣಿಗೆಗೆ ಉಷ್ಣ ಮತ್ತು ಆರ್ದ್ರ ಹವಾಮಾನ ಸೂಕ್ತವಾಗಿದೆ. ಸರಾಸರಿ ಉಷ್ಣತೆ ಹದಿನಾಲ್ಕು ಡಿಗ್ರಿ ಸೆಲ್ಸಿಯಸ್ನಿಂದ ಮೂವತ್ತಾರು ಡಿಗ್ರಿ ಸೆಲ್ಸಿಯಸ್ ಮಧ್ಯೆ ಇರಬೇಕು. ವರ್ಷಕ್ಕೆ ಕನಿಷ್ಠ ಒಂದು ಸಾವಿರದ ಐನೂರು ಮೈನಸ್ ನಾಲ್ಕು ಸಾವಿರದ ಐನೂರು ಮೀಟರ್ ಮೀ ಮಳೆಯಾದರೂ ಸಾಕಷ್ಟಾಗಿದೆ. ಕಡಿಮೆ ತಾಪಮಾನ ಹನ್ನೆರಡು ಡಿಗ್ರಿ ಸೆಲ್ಸಿಯಸ್ ಕೆಳಗೆ ಮತ್ತು ಬಹಳ ಹೆಚ್ಚು ಗಾಳಿಯ ಪರಿಣಾಮ ಬೀಳಬಹುದು. ಮಣ್ಣು. ಅಡಿಕೆ ಬೆಳೆಗೆ ಚಿಕ್ಕರೆ ಮಣ್ಣು ಮತ್ತು ಸುಳಿಗಬ್ಬರದ ಮಣ್ಣು ಉತ್ತಮ. ಮಣ್ಣಿನ ಪಿಎಚ್ ಮಟ್ಟ ಐದು ಪಾಯಿಂಟ್ ಐದು ರಿಂದ ಆರು ಪಾಯಿಂಟ್ ಐದು ಇರಬೇಕು. ನೀರು ನಿಲ್ಲದಂತೆ ನಾಯಕಾಣಿಕೆಯ ವಾತಾವರಣ ಇರಬೇಕು. ಜೇನು ನಾಶವಾಗದಂತೆ ಮಣ್ಣಿನ ಸೂಕ್ತ ನಿರ್ವಹಣೆ ಅಗತ್ಯ. ಎರಡು. ಗಿಡಗಳು ಉತ್ತಮ ಫಸಲು ಕೊಡಲು ಬೀಜ ಮತ್ತು ನೆಡುವ ಕ್ರಮ. ಉತ್ತಮ ಬೀಜದ ಆಯ್ಕೆ. ಆರೋಗ್ಯವಂತ ಮತ್ತು ಹೆಚ್ಚಿನ ಉತ್ಪಾದನಾ ಸಾಮರ್ಥ್ಯ ಹೊಂದಿರುವ ಉತ್ತಮ ತಳಿಗಳ ಆಯ್ಕೆ ಮಾಡುವುದು ಉತ್ತಮ. ಸ್ವರ್ಣ, ಸೀಮಾ, ಸುಮಂಗಲ, ಸೂಪಾರಿ, ಮಾಕಿಂಗ್, ಹಾಸನ್ ಎರಡು, ಶಿವಲಿ ಇತ್ಯಾದಿ ತಳಿಗಳನ್ನು ಬಳಸಬಹುದು. ದೊಡ್ಡದಾಗಿ ಬೆಳೆಯುವ, ರೋಗ ನಿರೋಧಕ, ಹೆಚ್ಚು ಫಲ ನೀಡುವ ಗಿಡಗಳನ್ನೇ ಆರಿಸಬೇಕು. ನೆಡುವ ವಿಧಾನ. ಅಡಿಕೆ ಗಿಡಗಳ ನಡುವೆ ಎರಡು ಪಾಯಿಂಟ್ ಏಳು ಮೀ ಬಾಯಿ ಎರಡು ಪಾಯಿಂಟ್ ಏಳು ಮೀ ಅಂತರ ಇರಬೇಕು. ಬೇಸಾಯದ ಪೂರ್ವಭಾಗದಲ್ಲಿ ಅರವತ್ತು ಸೆಂಟಿಮೀಟರ್ ಎಕ್ಸ್ ಅರವತ್ತು ಸೆಂಟಿಮೀಟರ್ ಎಕ್ಸ್ ಅರವತ್ತು ಸೆಂಟಿಮೀಟರ್ ಗಾತ್ರದ ಕುಣಿಗಳು ತಯಾರಿಸಬೇಕು. ನೆಡುವ ಮೊದಲು ನಿಮಗೊಬ್ಬರ ಮತ್ತು ಹಸಿಮಿಶ್ರಿತ ಗೊಬ್ಬರವನ್ನು ಹಾಕಬೇಕು. ಬೆಳೆಯುವ ಮೊದಲು ಹತ್ತರಿಂದ ಹದಿನೈದು ದಿನ ಕುಣಿಗಳನ್ನು ಬಿಸಿಯಿಡಬೇಕು. ಮೂರು. ಫಸಲು ಹೆಚ್ಚಿಸಲು ನೀರಾವರಿ ಮತ್ತು ಗೊಬ್ಬರ ವ್ಯವಸ್ಥೆ. ನೀರಾವರಿ ವ್ಯವಸ್ಥೆ. ನೀರಾವರಿಯು ಮಳೆಗಾಲದ ಬಳಿಕವೂ ಗಿಡದ ತೇವಾಂಶವನ್ನು ಕಾಪಾಡಲು ಮುಖ್ಯವಾಗಿದೆ. ಶೇ ಅರವತ್ತು ಶೇಕಡಾಕ್ಕಿಂತ ಕಡಿಮೆ ತೇವಾಂಶವಾದರೆ ಫಸಲು ಕುಗ್ಗುತ್ತದೆ. ನೇರ ನೀರು, ಡ್ರಿಪ್ ಇರಗೇಷನ್, ಇದರಿಂದ ನಲವತ್ತರಿಂದ ಐವತ್ತು ಶೇಕಡಾ ನೀರು ಉಳಿತಾಯವಾಗುತ್ತದೆ. ಬೇಸಿಗೆಯಲ್ಲಿ ಎಂಟರಿಂದ ಹತ್ತು ದಿನಗಳಿಗೊಮ್ಮೆ ನೀರು ಹಾಕಬೇಕು. ಮಳೆಯಲ್ಲದ ಹವಾಮಾನದಲ್ಲಿ ವಾರಕ್ಕೊಮ್ಮೆ ನೀರು ಪೂರೈಸುವುದು ಉತ್ತಮ. ಗೊಬ್ಬರದ ಬಳಕೆ. ಉತ್ತಮ ಬೆಳೆಯಲು ಮತ್ತು ಹೆಚ್ಚು ಫಲ ನೀಡಲು ಸರಿಯಾದ ಗೊಬ್ಬರಗಳನ್ನು ಬಳಕೆ ಮಾಡಬೇಕು. ಪ್ರತಿಯೊಂದು ಗಿಡಕ್ಕೆ ವರ್ಷಕ್ಕೆ ಬೇಕಾಗುವ ಗೊಬ್ಬರ ಪ್ರಮಾಣ. ನೈಟ್ರಜನಿಕ ಗೊಬ್ಬರ ಎನ್ ನೂರರಿಂದ ನೂರ ಇಪ್ಪತ್ತು ಗ್ರಾಂ, ಫಾಸ್ಫರಸ್ ಪಿ ನಲವತ್ತರಿಂದ ಐವತ್ತು ಗ್ರಾಂ, ಪೊಟ್ಯಾಸಿಯಂ ಕೆ ನೂರ ನಲವತ್ತು ಮೈನಸ್ ನೂರ ಅರವತ್ತು gram, super phosphate, urea, muriate of potash ಮೊಪ್ಗಳು ಸಲೀಸಾಗಿ ಬಳಸು.
ಜೈವ ಗೊಬ್ಬರ, ಹಸಿಮಿಶ್ರಿತ ಗೊಬ್ಬರ, ಗೋಮೂತ್ರ, ಕಾಂಪೋಸ್ಟ್ ಇವೆಗೂ ಬಳಕೆ ಮಾಡಬಹುದು. ನಾಲ್ಕು. ಫಸಲು ಹೆಚ್ಚಿಸಲು ಆಯೆ, ಪ್ರೂನಂಗ್ ಮತ್ತು ತ್ಯಾಜ್ಯ ನಿರ್ವಹಣೆ. ಕೊಳೆತ ಎಲೆಗಳು ಮತ್ತು ಹಳೆಯ ಎಲೆಗಳನ್ನು ಕಡಿದು ಹಾಕುವುದು ಪ್ರೂನಂಗ್ ಮುಖ್ಯ. ಮಳೆಗಾಲದ ಮುನ್ನ ಪೈರು ತ್ಯಾಜ್ಯವನ್ನು ಕಡಿದು ಹಾಕಿ ಹೋಳು ಇಲ್ಲದಂತೆ ನೋಡಿಕೊಳ್ಳಿ. ಹಳೆಯ ಎಲೆಗಳು ಮತ್ತು ಹಾನಿಗೊಳಗಾದ ಹಣ್ಣುಗಳನ್ನು ಕಡಿದು ಹಾಕಿ ತ್ಯಾಜ್ಯ ವಿಲೇವಾರಿ ಮಾಡಿ. ಐದು. ರೋಗ ಕೀಟ ನಿಯಂತ್ರಣ. ಅಡಿಕೆ ಗಿಡಗಳಲ್ಲಿ ಕೆಲವು ಪ್ರಮುಖ ರೋಗಗಳು ಮತ್ತು ಕೀಟಗಳು ಬೆಳೆಯಲಿರುವ ಫಸಲು ಮತ್ತು ಬೆಳೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದು. ಮುಖ್ಯ ರೋಗಗಳು: ಕೊಳಕು ರೋಗ, ಮೆಹಲಿ ಡಿಸೀಸ್. ನಿಯಂತ್ರಣ: ಬೋರ್ಡೋ ಮಿಶ್ರಣ ಒಂದು ಶೇಕಡ ಅಥವಾ ತಾಮ್ರ ಆಧಾರಿತ ಔಷಧಿ. ಮೂಲು ರೋಗ, ಬಡ್ ರೋಟ್. ನಿಯಂತ್ರಣ: ಬೋರ್ಡೋ ಮಿಶ್ರಣ ಒಂದು ಶೇಕಡ ಸ್ಪ್ರೇ. ಶಿಲೀಂಧ್ರ ಸೋಂಕು, ಅಣಬೆ ರೋಗ. ನಿಯಂತ್ರಣ: ಜಿಡಿಪ್ ಸಂಕಲನ ಕಾರ್ಬೆಂಡಾಜಿಮ್. ಮುಖ್ಯ ಕೀಟಗಳು: ಸೂಪಾರಿ ಹಣ್ಣಿನ ಮೊಟ್ಟೆ ಕೀಟ, ಕಿಲೋಮೈಟ್ರಿನ್ ಅಥವಾ ಲ್ಯಾಂಬ್ಡಾ ಸೈಹ್ಲೋಥ್ರಿನ್. ಹೆಪ್ಪುದಳ್ಳಿ ಕೀಟ, ಮೋನೋಕ್ರೋಟೋಫಾಸ್ ಅಥವಾ ಡೈಮೆಥೋಯೇಟ್. ಮಣ್ಣಿನ ಹುಳು, ಫೋಸ್ಫಾಮೈಡ್ ಎರಡು ಶೇಕಡ ಅಥವಾ ಕ್ಲೋರೋಪೈರಿಫೋಸ್. ಆರು. ಕಟಾವು ಮತ್ತು ಶೇಖರಣೆ. ಅಡಿಕೆ ಫಲವು ಆರರಿಂದ ಏಳು ವರ್ಷಗಳಲ್ಲಿ ತಲುಪಿದಾಗ ಫಸಲು ಕೊಡುವ ಸಮಯ ಆರಂಭವಾಗುತ್ತದೆ. ಹನ್ನೊಂದರಿಂದ ಹನ್ನೆರಡು ತಿಂಗಳುಗಳಲ್ಲಿ ಹಣ್ಣು ಪೂರ್ಣ ಬೆಳೆಯುತ್ತದೆ. ಹಣ್ಣುಗಳಿಗಾಗುವ ಸಮಯದಲ್ಲಿ ಹದಿನೈದರಿಂದ ಇಪ್ಪತ್ತೈದು ಶೇಕಡ ತೂಕ ಕಳೆದುಕೊಳ್ಳುವ ಸಾಧ್ಯತೆ ಇದೆ. ಕಟಾವಿನ ನಂತರ ಸೂಕ್ತ ಶೇಖರಣೆ ಮತ್ತು ಒಣಗಿಸುವ ಕ್ರಮಗಳನ್ನು ಅನುಸರಿಸಬೇಕು. ಏಳು. ಆದಾಯ ಹೆಚ್ಚಿಸಲು ಉತ್ತಮ ಕೃಷಿ ಯುಕ್ತಿಗಳು. ಮಿಶ್ರ ಪೈರು ಕಾಫಿ, ಮೆಣಸು, ಕೋಕೋ ಇತ್ಯಾದಿಗಳನ್ನು ಅಡಿಕೆ ಗಿಡಗಳ ನಡುವೆ ಬೆಳೆಸಬಹುದು. ಸೂಕ್ತ ಮಾರುಕಟ್ಟೆ ನಿರ್ವಹಣೆ, ಸರಿಯಾದ ಸಮಯದಲ್ಲಿ ಹಣ್ಣು ಮಾರಾಟ ಮಾಡುವ ಮೂಲಕ ಉತ್ತಮ ದರ ಪಡೆಯಬಹುದು. ಸಸ್ಯ ಸಂಗೋಪನೆ, ಫಸಲು ಹೆಚ್ಚಿಸಲು ಗಿಡಗಳಿಗೆ ಸೇರ್ಪಡೆ ಬೆಳೆಗಳು ಬಳಸಿ ಮಣ್ಣಿನ ಸಮೃದ್ಧಿಯನ್ನು ಹೆಚ್ಚಿಸಬಹುದು. ಅಡಿಕೆ ಗಿಡಗಳಲ್ಲಿ ಉತ್ತಮ ಫಸಲು ಬರಲು ನೀರಾವರಿ, ಗೊಬ್ಬರ, ರೋಗನಿಯಂತ್ರಣ, ಸರಿಯಾದ ಕಟಾವು ಮತ್ತು ಉತ್ತಮ ನಿರ್ವಹಣೆ ಅಗತ್ಯ. ಸರಿಯಾದ ಕೃಷಿ ಯುಕ್ತಿಗಳನ್ನು ಅನುಸರಿಸಿದರೆ ಹತ್ತರಿಂದ ಹನ್ನೆರಡು ವರ್ಷಗಳಲ್ಲಿ ಹೆಚ್ಚಿನ ಆದಾಯ ಗಳಿಸಬಹುದು. ನೀವು ಇನ್ನಷ್ಟು ಹೆಚ್ಚಿನ ವಿವರಗಳನ್ನು ಬೇಕಾದರೆ ನಿಮಗೆ ಬೇಕಾದ ವಿಶೇಷ ಮಾಹಿತಿಯನ್ನು ಕೇಳಬಹುದು. ಅಡಿಕೆ ಗಿಡಗಳಿಗೆ ಗೋಮೂತ್ರ ಬಳಕೆಯಿಂದ ಲಾಭಗಳು. ಗೋಮೂತ್ರವನ್ನು ಸೈವ, ಜೈವ ಕೃಷಿಯಲ್ಲಿ ಅತ್ಯುತ್ತಮ ಟಾನಿಕ್ ಎಂದು ಪರಿಗಣಿಸಲಾಗುತ್ತದೆ. ಇದನ್ನು ಬಳಸುವುದರಿಂದ ಅಡಿಕೆ ಗಿಡಗಳಿಗೆ ಹಲವಾರು ಪ್ರಯೋಜನಗಳು ಲಭಿಸುತ್ತವೆ. ಒಂದು. ಫಸಲು ಹೆಚ್ಚಿಸುವಲ್ಲಿ ಗೋಮೂತ್ರದ ಪಾತ್ರ. ನೈಸರ್ಗಿಕ ಗೊಬ್ಬರ. ಗೋಮೂತ್ರದಲ್ಲಿ nitrogen N, phosphorus P, potassium K ಸೇರಿದಂತೆ ಹಲವಾರು ಪೋಷಕಾಂಶಗಳು ಇರುತ್ತವೆ. ಇದು ಅಡಿಕೆ ಗಿಡಕ್ಕೆ ಫಸಲು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಫೋಟೋಸಿಂಥೆಸಿಸ್ ಸುಧಾರಣೆ, ಗಿಡದ ಹಸಿರು ಪತ್ರಗಳು ಆರೋಗ್ಯವಾಗಿರಲು ಹಾಗೂ ಹೆಚ್ಚುವರಿ ಫಸಲು ತರಲು ಸಹಕಾರಿಯಾಗುತ್ತದೆ.
ಹೂ ವೀಕ್ಷಣಾ ಚಕ್ರದ ಸುಧಾರಣೆ, ಪ್ರತ್ಯೇಕ ಹಂತಗಳಲ್ಲಿ ಹೂವಿನ ಚಿಗುರು ಮತ್ತು ಫಲದ ಬೆಳವಣಿಗೆಯನ್ನು ಪ್ರೇರೇಪಿಸುತ್ತದೆ. ಎರಡು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಸಹಾಯ. ಶಿಲೀಂಧ್ರ, ಫಂಗಲ್ ಸೋಂಕು ತಡೆ. ಗೋಮೂತ್ರದಲ್ಲಿ ಇರುವ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣಗಳು ಗಿಡಕ್ಕೆ ರೋಗನಿರೋಧಕ ಶಕ್ತಿಯನ್ನು ಒದಗಿಸುತ್ತವೆ. ಕೋಮಲ ಕಾಂಡ ಮತ್ತು ಎಲೆಗಳ ರೋಗ ನಿಯಂತ್ರಣ, ಹಸಿರು ಎಲೆಗಳು ಮತ್ತು ಹೊಸ ಕಿಡೆಗಳಿಗೆ ಕೀಟನಾಶಕವಾಗಿ ಸಹಾಯ ಮಾಡುತ್ತದೆ. ಕೀಟನಾಶಕವಾಗಿ ಬಳಕೆ, ಸೂಪಾರಿ ಬೆಳೆಗೆ ಹಾನಿ ಮಾಡುವ ಕೀಟಗಳು, ಹುಳಗಳು ನಿಯಂತ್ರಣಕ್ಕೆ ಸಹಕಾರಿಯಾಗುತ್ತದೆ. ಮೂರು. ಮಣ್ಣಿನ ಆರೋಗ್ಯ ಸುಧಾರಣೆ. ಮಣ್ಣಿನ ಸೂಕ್ಷ್ಮಾಣು ಜೀವಿಗಳನ್ನು ಮೈಕ್ರೋಬ್ಸ್ ಹೆಚ್ಚಿಸುತ್ತದೆ. ಮಣ್ಣಿನ ಪಿಎಚ್ ಮಟ್ಟ ಸಮತೋಲನದಲ್ಲಿ ಇರಿಸಲು ಸಹಾಯ ಮಾಡುತ್ತದೆ. ನೈಸರ್ಗಿಕ ಚೇತನೆ, ಬೆಳೆಗಳಿಗೆ ಅಗತ್ಯವಾದ ಜೀವಸತ್ವಗಳು ಹೆಚ್ಚುತ್ತವೆ. ನಾಲ್ಕು. ಗೋಮೂತ್ರ ಬಳಕೆ ಮಾಡುವ ವಿಧಾನಗಳು. ಎ. ಗೋಮೂತ್ರ ಮಿಶ್ರಣ ಸಿಂಪಡಣೆ, ಸ್ಪ್ರೇಯಿಂಗ್. ಒಂದು ಲೀಟರ್ ಗೋಮೂತ್ರ ಸಂಕಲನ ಹತ್ತು ಲೀಟರ್ ನೀರು ಮಿಶ್ರಣ ಮಾಡಿ ಎಲೆಗಳಿಗೆ ಸಿಂಪಡಿಸಬೇಕು. ವಾರಕ್ಕೆ ಒಮ್ಮೆ ಅಥವಾ ಎರಡು ಬಾರಿ ಇದನ್ನು ಸಿಂಪಡಿಸಿದರೆ ಉತ್ತಮ. ಬಿ. ಭೂಗರ್ಭ ಸಾರವಾಗಿ, ಸೊಯಿಲ್ ಅಪ್ಲಿಕೇಶನ್. ಎರಡರಿಂದ ಐದು ಲೀಟರ್ ಗೋಮೂತ್ರ ಪ್ರತಿ ಗಿಡದ ನೆಲೆ ಭಾಗದಲ್ಲಿ ಹಾಕಬೇಕು. ಹದಿನೈದು ದಿನಗಳಿಗೊಮ್ಮೆ ಈ ವಿಧಾನವನ್ನು ಅನುಸರಿಸಿದರೆ ಉತ್ತಮ. ಸಿ. ಜೈವ ಕೀಟನಾಶಕ ತಯಾರಿಸಲು, ಒಗ್ಯಾನಿಕ್ ಪೆಸ್ಟಿಸೈಡ್. ಗೋಮೂತ್ರ ಸಂಕಲನ ನೀಮ್ ಎಣ್ಣೆ ಸಂಕಲನ ಅಜಡಿರೆಕ್ಟಿನ್ ಮಿಶ್ರಣ ಮಾಡಬಹುದು. ಇದು ಕೀಟಗಳ ನಿಯಂತ್ರಣ ಮತ್ತು ಹುಳಗಳು ನಾಶವಾಗಲು ಸಹಾಯ ಮಾಡುತ್ತದೆ. ಐದು. ಕೀಟನಾಶಕ ಮತ್ತು ರೋಗನಾಶಕವಾಗಿ ಬಳಕೆ. ಮೂಲು ರೋಗ, ಬಡ್ ರೋಟ್ ತಡೆಯಲು ಗೋಮೂತ್ರ ಸಂಕಲನ ಬೆಳ್ಳಿ ಕೇಸು, ನೀಮ್ ಮಿಶ್ರಣ ಸಿಂಪಡಿಸಿದರೆ ಶಿಲೀಂಧ್ರ ಸೋಂಕು ಕಡಿಮೆಯಾಗುತ್ತದೆ. ಹೆಪ್ಪುದಳ್ಳಿ ಕೀಟ ನಿಯಂತ್ರಣ, ಗೋಮೂತ್ರ ಸಂಕಲನ ಬೆಳ್ಳುಳ್ಳಿ ರಸ ಸಂಕಲನ ಮೆಣಸಿನ ರಸ ಬಳಸಿ ಸಿಂಪಡಿಸಿದರೆ ಹುಳಗಳು ಮತ್ತು ಕೀಟಗಳು ದೂರವಾಗುತ್ತವೆ. ಆರು. ಪರ್ಯಾವರಣ ಸ್ನೇಹಿ ಮತ್ತು ಆರ್ಥಿಕವಾಗಿ ಲಾಭದಾಯಕ. ರಾಸಾಯನಿಕ ಗೊಬ್ಬರದ ಅವಲಂಬನೆ ಕಡಿಮೆಯಾಗುತ್ತದೆ. ಖರ್ಚು ಕಡಿಮೆಯಾಗಿ ಉತ್ತಮ ಫಲಿತಾಂಶ ದೊರೆಯುತ್ತದೆ. ಮಣ್ಣು, ಗಾಳಿ, ನೀರಿನ ಪ್ರದೂಷಣ ತಡೆಯಲು ಸಹಾಯ ಮಾಡುತ್ತದೆ. ಗೋಮೂತ್ರವನ್ನು ಸಿಂಪಡಣೆ, ನೆಲದಲ್ಲಿ ಸೇರಿಸುವುದು, ಕೀಟನಾಶಕವಾಗಿ ಬಳಕೆ ಮಾಡುವ ಮೂಲಕ ಅಡಿಕೆ ಗಿಡಗಳ ಆರೋಗ್ಯವನ್ನು ಉತ್ತಮಗೊಳಿಸಬಹುದು ಮತ್ತು ಫಸಲು ಹೆಚ್ಚಿಸಬಹುದು. ಇದು ನೈಸರ್ಗಿಕ, ಕಡಿಮೆ ವೆಚ್ಚದ ಮತ್ತು ಪ್ರಭಾವಿ ವಿಧಾನ ಆಗಿದೆ.